ಈ ಪಿ ಎಫ್ ರೂಮಲ್ಲಿ ನಾವು ಕೇಸ್ನಲ್ಲಿ ಅಮಾನತು ಪಡಿಸ್ಕೊಂಡಿರ್ತಕ್ಕಂಥ ವಸ್ತುಗಳನ್ನ ಇಟ್ಟಿರ್ತೀವಿ. ಈಗ ಒಂದೊಂದು ಕೇಸ್ಗೂ ಕೂಡ ನಾವು ಸಪ್ರೇಟಾಗಿ ಕ್ಯೂ ಆರ್ ಕೋಡ್ ಮಾಡಿಬಿಟ್ಟು ಅದನ್ನ ಒಳಗಡೆ ಇಟ್ಟಿರ್ತೀವಿ. ಈಗ ಕ್ಯೂ ಆರ್ ಕೋಡ್ ನಿಮಗೆಲ್ಲ ಗೊತ್ತಾ ಕಾಣ್ತಾ ಇರುತ್ತೆ. ಅದು ನಮ್ಮ ಮುದ್ದೆಮಾಲ್ ಆ್ಯಪಲ್ಲಿ ಸ್ಕ್ಯಾನ್ ಮಾಡಿದ್ರೆ ಇದು ಯಾವ ಕ್ರೈಮ್ ನಂಬರು, ಏನು ವಸ್ತುಗಳಿದೆ ಅದೆಲ್ಲ ಡಿಸ್ಪ್ಲೇ ಆಗುತ್ತೆ ಇದರಲ್ಲಿ. ಮತ್ತು ಆಮೇಲೆ ಇದನ್ನು ಕೋರ್ಟಲ್ಲಿ ಯಾವಾಗಾದರೂ ಪಿ ಟಿ ಟೈಮಲ್ಲಿ ಕಾಲ್ ಫಾರ್ ಮಾಡಿದಾಗ ಈ ವಸ್ತುಗಳನ್ನ ಕೋರ್ಟಿಗೆ ಹಾಜರುಪಡಿಸಿ ಪಿ ಆರ್ ನಂಬರ್ ತೊಗೋತೀವಿ. ನಂತರ ಅದನ್ನು ಇದನ್ನು ಸಾಕ್ಷಿಯಾಗಿ ಪರಿಗಣಿಸಿ ಕೋರ್ಟಲ್ಲಿ ಟ್ರಯಲ್ ನಡೆಯುತ್ತೆ. ಆದ್ದರಿಂದ ಈ ಒಂದು ಎಲ್ಲ ಒಂದು ಯಾವುದೇ ಕೇಸ್ಗಳಲ್ಲಿ ನಾವು ಅಮಾನತು ಪಡಿಸ್ತಕ್ಕಂಥ ಇವನ್ನು ತುಂಬ ಜಾಗರೂಕತೆಯಾಗಿ ಅವನ್ನು ಕ್ಲೀನಾಗಿ ಇಟ್ಟಿರ್ತೀವಿ ನಾವು. ಯಾಕಂದರೆ ಅದು ಮಿಸ್ ಆದರೆ ಮತ್ತೆ ಅದು ಟ್ರಯಲ್ಗೆ ಎಫೆಕ್ಟ್ ಆಗುತ್ತೆ. ಅದನ್ನು ನಾವು ಉತ್ತಮವಾಗಿ ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಅದ್ರ ಪ್ರಕಾರ ಕೇಸ್ ವೈಸ್ ನಾವು ಒಂದೊಂದು ಇದರಲ್ಲಿ ವಸ್ತುವಿನ ಒಂದು ಸ್ಥಿತಿಗನುಗುಣವಾಗಿ ಇದನ್ನು ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಇದೆಲ್ಲ ನಮ್ಮ ಸ್ಟೇಷನ್ನಲ್ಲಿರ್ತಕ್ಕಂಥ ಎಲ್ಲ P F room. P F ಯಾವ್ಯಾವ್ದು ಹಾಕಿರ್ತೀವಿ ಎಲ್ಲ ಇರುತ್ತೆ. ಮತ್ತು ಮುಂಚೆ ಜಾಸ್ತಿ ಇರೋದು ಜಾಸ್ತಿ ಇತ್ತು. ಮತ್ತು ಅದು ಕೇಸು ಕೋರ್ಟಲ್ಲಿ ಟ್ರಯಲ್ ಸ್ಟಾರ್ಟ್ ಆದಾಗ ಇಲ್ಲಿಂದ ಕೋರ್ಟಿಗೆ ತಗೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀವಿ. ಮತ್ತು ಅದು ಕೋರ್ಟಲ್ಲಿ ಪಿ ಆರ್ ಮಾಡಿ ಕೋರ್ಟ್ ವಶದಲ್ಲಿ ಇಟ್ಕೋತಾರೆ. ನೆಕ್ಸ್ಟು ಕೋರ್ಟ್ ವಶಕ್ಕೆ ಹೋಗೋವರೆಗೂ ಇದನ್ನು ಜ ನಾವೇ ಇಲ್ಲಿ ನಮ್ಮ ಸ್ಟೇಷನಲ್ಲಿ ಜಾಗರೂಕವಾಗಿ ನೋಡ್ಕೊಂಡಿರ್ತೀವಿ.
ಸರ್, ಕೇಸ್ ಕೇಸ್ ಕಂಪ್ಲೀಟ್ ಆದಮೇಲೆ ಎವಿಡೆನ್ಸ್ನೆಲ್ಲ ಏನು ಮಾಡ್ತೀರಾ ಸರ್?
ಎವಿಡೆನ್ಸ್ ಎಲ್ಲ ಕೋರ್ಟ್ ಆರ್ಡ್ರ್ ಮಾಡುತ್ತೆ. ಕೋರ್ಟ್ ಆರ್ಡ್ರ್ ಮಾಡಿಬಿಟ್ಟು ಡೆಸ್ಟ್ರಾಯ್ ಮಾಡ್ಬೋದು, ಮತ್ತು ಇಲ್ಲ ಕಂಪ್ಲೇಂಟ್ ಪಾರ್ಟಿಗೆ ವಾಪಸ್ ಕೊಡ್ಬೋದು. ವ್ಯಾಲ್ಯೂಯಬಲ್ಸ್ ಇದ್ದರೆ ಕಂಪ್ಲೇಂಟ್ ಪಾರ್ಟಿ ವಾಪಸ್ ತೊಗೋಬೋದು, ಯಾರಿಗೆ ಅದು ವಾರಸ್ದಾರ ಇರ್ತಾರೆ ಅವ್ರಿಗೆ ವಾಪಸ್ ಕೊಡ್ಬೋದು. ಏನು ವ್ಯಾಲ್ಯೂಯಬಲ್ಸ್ ಇಲ್ಲ, ನಾನ್ ವ್ಯಾಲ್ಯೂಯಬಲ್ಸ್ ಇದ್ದರೆ ಅದನ್ನು ಡೆಸ್ಟ್ರಾಯ್ ಮಾಡ್ಬೋದು. ಅದನ್ನು ಕೋರ್ಟ್ ಏನು ಆದೇಶ ಮಾಡುತ್ತೆ ಅದ್ರ ಪ್ರಕಾರ ಮಾಡ್ತೀವಿ. ಹಾಂ.
ನಾವು ಸೌಂದರ್ಯ ಕಾಲೇಜಿಂದ ಬಂದಿದ್ದೀವಿ. We are from the department of criminology. So ನಾವು ಹುಡುಗರು ಬಂದಿದ್ದಾರೆ. ಸೊ ಈಗ ಇಲ್ಲಿ ಬಾಗಲಗುಂಟೆ ಪೊಲೀಸ್ ಸ್ಟೇಷನಲ್ಲಿದ್ದೀನಿ. ಸೊ ಈಗ ಇಲ್ಲಿ ಬಂದುಬಿಟ್ಟು ಎಲ್ಲ ಕಡೆ ನೋಡಿದ್ದೀನಿ, ಪೊಲೀಸ್ ಸ್ಟೇಷನ್ ಫುಲ್ ವಿಸಿಟ್ ಮಾಡಿದ್ದೀನಿ. ಎಲ್ಲರೂ ಒಳ್ಳೆ ಕೋಆಪ್ರೇಟ್ ಮಾಡಿದ್ದಾರೆ. ಇನ್ಸ್ಪೆಕ್ಟ್ರು ಮತ್ತು A S I Bharati madam ಎಲ್ಲರೂ ಚೆನ್ನಾಗಿ ಹೇಳ್ಕೊಟ್ರು. ಎಲ್ಲ ಕಲಿಯೋಕ್ಕೆ ತುಂಬ ಇದೆ. ಸೊ ಎಲ್ಲ ಚೆನ್ನಾಗಿ ಯೂಸ್ಫುಲ್ ಆಗಿದೆ ನಮಗೆ. Thank you so much. So lockup ಬಗ್ಗೆ ಎಲ್ಲ ಹೇಳಿದರು, ಮತ್ತು ಇನ್ಫ್ರಾಸ್ಟ್ರಕ್ಚರು ಹೆಂಗಿದೆ, ಮತ್ತು ಲಾಕರ್ ಇದು ನಮ್ಮ ರೆಕಾರ್ಡ್ ಆ ಥರ ಎಲ್ಲ ಹೇಳ್ಕೊಟ್ಟಿದ್ದೀವಿ. ನಮಗೆ ತುಂಬ ಯೂಸ್ಫುಲ್ ಆಗಿದೆ. ನಮ್ಮ ಹುಡುಗರಿಗೆ ತುಂಬ ಕಲಿಯೋಕ್ಕಿದೆ. ಸೊ ಅದು ಯೂಸ್ಫುಲ್ ಆಗಿದೆ. ಒನ್ ಡೇ ವಿಸಿಟ್ಟು ನಮಗೆ ತುಂಬ ಯೂಸ್ಫುಲ್ ಆಗಿದೆ. ಸೊ ನಮ್ಮದು B A Criminology and Forensic Science students ಬಂದಿದ್ದಾರೆ ಇಲ್ಲಿಗೆ.